Hi friends, welcome back to my channel. So ಇವತ್ತು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆನೇ ಒಂದು ಸ್ವಲ್ಪ ಕಿಚನಲ್ಲಿ ಕ್ಲೀನಿಂಗ್ ಕೆಲಸ ಉಳ್ಕೊಂಡಿತ್ತು. ಸೊ ರಾಗಿ ಹಿಟ್ಟು ತೊಳೆದು, ಅಂದರೆ ರಾಗಿನ ತೊಳೆದು ಒಣಗಾಕ್ಸಿ ಚೆನ್ನಾಗಿ ಒಣಗಿದ ಮೇಲೆ ಅದನ್ನು ಹಿಟ್ಟು ಮಾಡಿಸಿದೆ. ಸೊ ಅದನ್ನು ಬಂದು ಫಿಲ್ ಮಾಡಿಟ್ಟಿದ್ದೀನಿ. ನೈಟ್ ಪೂರ್ತಿ ಆರೋದಕ್ಕೆ ಬಿಟ್ಟು ಆಮೇಲೆ ಫ್ಲಾರ್ ಏನಿದೆಯೋ ಅದನ್ನು ಬಂದು ಸ್ಟೋರ್ ಮಾಡಿಡಬೇಕು. ಇಲ್ಲ ಅಂತಂದರೆ ಒಂಥರ ಗೂಡು ಥರ ಬೇಗ ಆಗುತ್ತೆ ಅಂತಾರೆ. ಸೊ ಹಬೆ ಇರುತ್ತೆ ಅಲ್ವಾ. ಸೊ 2 ಟೈಮ್ಸ್ ಕ್ಲೀನ್ ಮಾಡಿಸಿ ಅದು ಹಿಟ್ಟು ಮಾಡಿಸಿರೋದು. ಸೊ ಮಿಲ್ಲಲ್ಲೇ ಮಾಡಿಸಿದ್ದು. ಯಾಕಂದರೆ ಇಲ್ಲಿ ನಮ್ಮ ಕೈಯಲ್ಲಿ ಬಂದು ಕ್ಲೀನ್ ಮಾಡೋಕ್ಕಾಗಲ್ಲ ಅಷ್ಟೂ. ಸೊ ಎಷ್ಟಿರುತ್ತೋ ಒಂದು 10 kg ಅಷ್ಟು 1.5 ಮಂತ್ ಒನ್ಸು ಇಲ್ಲ 2 ಮಂತ್ ಒನ್ಸ್ ಬಂದು ಒಂದು 10 kg ಅಷ್ಟು ರಾಗಿನ ಚೆನ್ನಾಗಿ ತೊಳೆದು ಒಣಗಾಕಿ 2 ದಿವಸ ಒಳ್ಳೆ ಬಿಸಿಲಲ್ಲಿ ಒಣಗಾಕಿ ಆಮೇಲೆ ನಾನು ಹಿಟ್ಟು ಮಾಡಿಸಿದೆ. ಇದರಲ್ಲಿ ಬಂದು ಫಿಲ್ ಮಾಡಿರಲಿಲ್ಲ, ಸೊ ಹಾಗೆ ಇಟ್ಟಿದ್ದೆ. ಸೊ ಏನು ತಂದು ಯಾಕೆ ಇದನ್ನು ನಾವು ಫಿಲ್ ಮಾಡಿಲ್ಲ ಅನ್ನೋ ಥರ ಅನ್ನಿಸ್ತಿತ್ತು. ಸೊ ಅದಕ್ಕೇ ಫಸ್ಟಾಗಿ ಅದಕ್ಕೆ ಡ್ರೈ ನಟ್ಸನ್ನು ಹಾಕಿಟ್ಟಿದ್ದೀನಿ. ಗೋಡಂಬಿ ಮತ್ತು ಪಂಪ್ಕಿನ್ ಸೀಡು, ಬಾದಾಮಿ ಬೀಜ, ಇದರಲ್ಲಿ ಬಂದು ಏಲಕ್ಕಿ ಹಾಕಿಟ್ಟಿದ್ದೀನಿ. ಸೊ ಏಲಕ್ಕಿ ಇನ್ನೂ ಒಂದು ಸ್ವಲ್ಪ ತಂದು ಹಾಕಿಡೋಣ ಅಂತ. ಕಣ್ಮುಂದೆನೇ ಡ್ರೈ ನಟ್ಸ್ ಇತ್ತು ಅಂತಂದರೆ ಆಗಾಗ ನಾವು ತಿನ್ನೋದಕ್ಕೋ ಇಲ್ಲ ನೈಟ್ ಹೊತ್ತು ಸೋಕ್ ಮಾಡಿ ಇಡೋದಕ್ಕೋ ನಮಗದು ಈಸಿ ಅನಿಸುತ್ತೆ, ನೆನಪಾಗುತ್ತೆ. ಎಣ್ಣೆ ಬಾಟಲ್ಸು ಅಷ್ಟೇ ವಾಶ್ ಮಾಡಿ ಎಲ್ಲನೂ ಫಿಲ್ ಮಾಡಿಟ್ಟಾಯಿತು. ಸೊ 1 ಮಂತ್ ಒನ್ಸು ಇದನ್ನೆಲ್ಲ ಮಾಡ್ಕೊಳ್ತಾ ಬರಬೇಕು. ಆಗಾಗ ತೊಳಿತಾ ನೀಟಾಗಿ ಇಟ್ಕೋಬೇಕು. ಇದರಲ್ಲಿ ಬಂದು ನಾನು ಉಪ್ಪು ಒಂದು ಜಾಡಿಯಲ್ಲಿ ಬಂದು ನಾನು ಮಿಲ್ಲೆಟ್ ಪೌಡರ್ನ ಇಟ್ಕೊಂಡಿದ್ದೀನಿ. ಆಗಾಗ ಮಕ್ಕಳಿಗೆ ಗಟ್ಟಿಯಾಗಿ ಗಂಜಿ ಥರ ಮಾಡಿಕೊಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಫಸ್ಟಾಗಿ ಈಗ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಬಂದು ಇವತ್ತು ನಮ್ಮ ಮನೆಯವರು ಸೊಪ್ಪಿನ ಸಾಂಬಾರು ಮಾಡು ಅಂತ ಹೇಳಿದ್ರು. ಸೊ ಸೊಪ್ಪು ಬಂದು ಒಂದು 5 ಸೊಪ್ಪು, ಅಂದರೆ ಇದು ಬೆರಕೆ ಸೊಪ್ಪಿನ ಸಾರು ಅಂತಾರಲ್ಲ, ಸೇಮ್ ಅದೇನೆ. 5 ಸೊಪ್ಪು, ಒಂದು ಬಂದು ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮತ್ತು ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಸಿಲ್ಕರ್ವೆ ಸೊಪ್ಪು. 5 ಸೊಪ್ಪನ್ನು ಹಾಕಿ ಬಕೆಟಲ್ಲಿ ಚೆನ್ನಾಗಿ ನೆನೆಸಿಟ್ಬಿಟ್ಟೆ, ಅದು ಮಣ್ಣೆಲ್ಲ ಹೋಗಲಿ ಅಂತ. ಎಲ್ಲ ಹೋಗಿದ್ದಾದಮೇಲೆ ಚೆನ್ನಾಗಿ ತೊಳೆದು ಬೇಳೆ ಹಾಕಿ, ತೊಗರಿಬೇಳೆ ಮತ್ತು ಒಂದು 3-4 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು 1 ಟೊಮೆಟೊ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು, ಹುಣಸೆ ಹಣ್ಣನ್ನು ಒಂಚೂರು ಬೇಯಿಸೋವಾಗಲೇ ಹಾಕ್ಬಿಡ್ತೀನಿ. ಹಾಕಿ ಚೆನ್ನಾಗಿ ಒಂದು 2ರಿಂದ 3 ವಿಜಿಲ್ ಬಂದಮೇಲೆ ಮಿಕ್ಸಿ ಜಾರಲ್ಲಿ ಲೈಟಾಗಿ ಒಂದೆರಡು ತಿರುವು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಸಾರು ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಿ ಬಂದಿತ್ತು. ಬಟ್ ಒಂದು ಸ್ವಲ್ಪ ಖಾರ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಖಾರ ತಿನ್ನೋರ ಮನೆಗಳಲ್ಲಿ ಗೊತ್ತಿರುತ್ತೆ, ಬೆರಕೆ ಸೊಪ್ಪಿನ ಸಾಂಬಾರು ಖಾರ ಇದ್ರೇ ಚೆನ್ನಾಗಿರೋದು. ಖಾರ ಕಮ್ಮಿ ಇದ್ದರೆ ಏನೋ ಒಂಥರ ಟೇಸ್ಟ್ ಅಷ್ಟಕ್ಕಷ್ಟೇ. ಸೊ ಒಂದು ಸ್ವಲ್ಪ ಖಾರ, ಒಂದು ಮೆಣಸಿನ್ಕಾಯಿ ಎಕ್ಸ್ಟ್ರಾ ಹಾಕ್ಕೊಂಡ್ರು ಸಾಕು. ನಾನು ಇಲ್ಲಿ ಬಂದು 2 ಒಣಮೆಣಸಿನ್ಕಾಯಿ, 2 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಖಾರ ಕರೆಕ್ಟಾಗಿರುತ್ತೆ ಅಂತ.
ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವಲ್ಪ ಕೆಲವು ವಿಷಯಗಳು ಮನಿ ಸೇವಿಂಗೇ ಆಗಿರಬಹುದು, ಕೆಲವೊಂದು ಮೋಟಿವೇಟೇ ಆಗಿರ್ಬೋದು, ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಹಾಗೆ ಇನ್ನೊಂದು ರೆಸಿಪಿ ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ಮನೆಯವ್ರು ಬಂದು ಮೊಟ್ಟೆ ಹುರಿದು ಕೊಡು ಒಂದು ಸ್ವಲ್ಪ ಅಂತ ಹೇಳಿದರು. ಸರಿ, ನಾನು ಯಾವಾಗ ಸೊಪ್ಪಿನ ಸಾಂಬಾರು ಮಾಡಿದ್ರು ಕೂಡ ಮೊಟ್ಟೆ ಹುರ್ಕೊಟ್ಬಿಡ್ತೀನಿ ಅವ್ರಿಗೆ. ಸೊ ಈರುಳ್ಳಿ ಒಂದು 2 ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಎಣ್ಣೆ ಒಂದು ಸ್ವಲ್ಪ ಹಾಕಿ ಒಗ್ಗರಣೆಗೆ ನಾನು ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ಅಷ್ಟೇ, ಬೇರೆ ಇನ್ನೇನು ಎಕ್ಸ್ಟ್ರಾ ಹಾಕೋಕ್ಕೋಗಲ್ಲ. ಹಸಿಮೆಣಸಿನ್ಕಾಯಿ ಒಂದು ಎಕ್ಸ್ಟ್ರಾ ಹಾಕ್ಕೊಳ್ತೀನಿ, ಅವ್ರಿಗೆ ಒಂದು ಸ್ವಲ್ಪ ಖಾರ ಇರಬೇಕು ಅದಕ್ಕೋಸ್ಕರ. ಸೊ ಮೊಟ್ಟೆ ಹುರಿದ್ಬಿಟ್ಟು ಮುದ್ದೆ ಮಾಡಿ ಅನ್ನ ಬೆಂದಿದ್ದಾದಮೇಲೆ ಅದನ್ನು ಗಂಜಿ ಬಗ್ಸ್ಬಿಟ್ರೆ ನನಗೆ ಅಡುಗೆ ಕೆಲಸ ಮುಗಿಯುತ್ತೆ. ಟೋಟಲಾಗಿ ಇಷ್ಟು ಅಡುಗೆ ಮಾಡೋ ಅಷ್ಟೊತ್ತಿಗೆ ಎಷ್ಟೊಂದು ಪಾತ್ರೆ ಬೀಳುತ್ತೆ, ಕಿಚನ್ ಕೂಡ ಸ್ವಲ್ಪ ಗಲೀಜಾಗ್ತಾನೆ ಇರುತ್ತೆ. ಸೊ ಗಲೀಜಾಗ್ತಿದ್ದ ಹಾಗೇ ನಾನು ಹಾಗಾಗೆ ಹಾಗಾಗೆ ಅದನ್ನು ಬಂದು ನೀಟ್ ಮಾಡ್ಕೊಳ್ತೀನಿ. ಒಟ್ಟಿಗೆ ಅಡುಗೆ ಮಾಡಿ ಲಾಸ್ಟಲ್ಲಿ ಪಾತ್ರೆ ತೊಳೆಯೋ ಅಭ್ಯಾಸ ಇಲ್ಲ ನನ್ನ ಹತ್ರ. ಅಡುಗೆಗಿಟ್ಟು ಅದು ಬೇಯಿಸುವಂಥ ಸಮಯದಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಆವಾಗ ಪಾತ್ರೆನ ತೊಳ್ಕೊಂಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ನಾಟಿ ಸೊಪ್ಪನ್ನು ತಂದಿದ್ರು, ಅದನ್ನೇ ಹಾಕ್ತಿದ್ದೀನಿ ಇವತ್ತು. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮೊಟ್ಟೆ ಹುರಿದಾಗ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಅನಿಸುತ್ತೆ ನಮಗೆ. ಸೊ ಅಲ್ಲಿ ಗ್ಯಾಸ್ ನನಗೆ ಒಂದು ಕಡೆ ಫುಲ್ಲು ನನಗೆ ಖಾಲಿ ಇರಲಿಲ್ಲ, ಅದಕ್ಕೇ ಆ ಸೈಡ್ ಈ ಸೈಡ್ ಇಟ್ಟು ನನಗೆ ಎಲ್ಲಿ ಅನುಕೂಲ ಆಗುತ್ತೋ ಆ ಸೈಡ್ಗೆ ಇದನ್ನು ಚೇಂಜ್ ಮಾಡಿಕೊಂಡೆ. ಸೊ ಅನ್ನ ಬೇಯಿಸೋದು ಲಾಸ್ಟಲ್ಲಿ ಆ ಸೈಡು ನನ್ನ ರೈಟ್ ಸೈಡ್ಗಿಟ್ಟು ಮೊಟ್ಟೆ ಹುರಿಯೋದಕ್ಕೆ ಈಸಿ ಆಗಲಿ ಅಂತ ಈ ಸೈಡ್ ಮಾಡಿಕೊಂಡೆ. ಹಾಗೆ ಪಾತ್ರೆ ಬೀಳ್ತಾ ಇರುತ್ತಲ್ವ, ಸೊ ಅದನ್ನು ಹಾಗಾಗಿ ಹಾಗಾಗಿ ವಾಶ್ ಮಾಡಿಕೊಂಡು ಇಟ್ಬಿಡ್ತೀನಿ. ಇಲ್ಲಿ ಕಂಫರ್ಟ್ದೊಂದು ಪಾಕೆಟ್ ಇಟ್ಟಿದ್ದೀನಿ, ಗಮನಿಸಿರ್ಬೋದು ನೀವು. ಇದೇನಕ್ಕೆ ಅಂದರೆ ಲಾಸ್ಟಲ್ಲಿ ನಮ್ದೇನು ನಾವು ಕಿಚನಲ್ಲಿ ಒರೆಸೋದಕ್ಕೆ ಬಟ್ಟೆ ಯೂಸ್ ಮಾಡ್ತೀವಿ, ಸೊ ಅದನ್ನು ಒಂದು 2-3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಕಂಫರ್ಟ್ ಹಾಕಿ ಜಾಲಿಸಿ ಹಿಂಡಿ ಒಣಗಾಕ್ಬಿಡ್ತೀನಿ. ಹಾಗೆಯೇ ಸಿಂಕಲ್ಲಿ ಒಂಚೂರು ಸ್ಪ್ರಿಂಕ್ ಮಾಡ್ತೀನಿ ಕಂಫರ್ಟ್ನ. ಸೊ ನಾನ್ ವೆಜ್ ಟೈಮಲ್ಲಿ ಇಲ್ಲಾಂದರೆ ನಾರ್ಮಲ್ ಅಡುಗೆ ಟೈಮಲ್ಲೇ ಕೂಡ ಸಿಂಕ್ ವಾಸನೆ ಬರೋದನ್ನು ಕೂಡ ಇದು ತಪ್ಪಿಸುತ್ತೆ. ನಮಗೆ ಕಿಚನಲ್ಲಿ ತುಂಬ ಹೊತ್ತು ಕೆಲಸ ಮಾಡೋದಕ್ಕೆ ಇದು ಇನ್ಸ್ಪೈರ್ ಆಗಿರುತ್ತೆ, ಒಂಥರ ಖುಷಿ ಅನಿಸುತ್ತೆ. ಸ್ಮೆಲ್ ಘಮ ಘಮ ಅಂತ ಇದ್ದರೆ ವಾತಾವರಣ ನಮ್ಗೆ ಅಷ್ಟೇ ಚೆನ್ನಾಗಿ ಅನಿಸುತ್ತೆ. ಅದೇ ಗಬ್ಬೊಡಿತಿದ್ರೆ ಖಂಡಿತವಾಗ್ಲೂ ಆ ಜಾಗದಿಂದ ಈಚೆಗೆ ಹೋಗೋಣವಪ್ಪ ಅನಿಸುತ್ತೆ. ಸೊ ನಾವು ತುಂಬ ಹೊತ್ತು ನಿಂತ್ಕೊಳ್ಳುವಂಥ ಜಾಗ ಕಿಚನ್. ಸೊ ಅದಕ್ಕೆ ಅದನ್ನು ಒಂದು ಸ್ವಲ್ಪ ಕ್ಲೀನಾಗು ಒಂದು ಸ್ವಲ್ಪ ಸ್ಮೆಲ್ ಘಮ ಘಮ ಅಂತ ಇಟ್ಕೊಂಡ್ರೆ ನಮ್ಮ ಮನಸ್ಸು ಅರಳ್ದಂಗೆ ಆಗುತ್ತೆ, ಅಡುಗೆ ಮಾಡೋದಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು ಚಿನ್ನದ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ. ನಾನು ಚೆಕ್ ಮಾಡಿದ ಹಾಗೆ 25ನೇ ತಾರೀಕು ಸೆಪ್ಟೆಂಬರ್ 2024ಕ್ಕೆ 7,060 ರೂಪಾಯಿ ಆಗಿತ್ತು. ಸೊ ಇವತ್ತು ನಾನು ವೀಡಿಯೋಗೆ ವಾಯ್ಸ್ ಕೊಡ್ತಾ ಇದ್ದೀನಿ 26ನೇ ತಾರೀಕು, ಇವತ್ತು ಅದೇ ರೇಟನೇ ಇದೆ. ಅಂದರೆ 7,060 ರೂಪಾಯಿ. ಬೆಳ್ಳಿ ರೇಟ್ ಬಂದು 101 ರೂಪಾಯಿ. ಸೊ ಸೇಮ್ ರೇಟ್ 2 ಡೇಸ್ದು ರೇಟ್ ಬಂದು ಅದೇ ಥರನೇ ಇದೆ ನಮಗೆ. ರೇಟ್ ನೋಡ್ಬೋದು ನೀವು ಎಷ್ಟು ಇನ್ಕ್ರೀಸ್ ಆಗ್ತಾ ಇದೆ ದಿವಸ ದಿವಸ ಅಂತ. ಸೊ ಅದಕ್ಕೆ ನಾನು ಪ್ರತಿ ವೀಡಿಯೋದಲ್ಲೂ ಅಷ್ಟೇ, ಮನಿ ಸೇವಿಂಗ್ ವೀಡಿಯೋದಲ್ಲೇ ಆಗಲಿ, ಗೋಲ್ಡ್ ರಿಲೇಟೆಡ್ ವೀಡಿಯೋದಲ್ಲೇ ಆಗಲಿ ಹೇಳೋದು. ಸೊ ರೇಟ್ ಜಾಸ್ತಿ ಆಗುತ್ತೆ, ನಿಮ್ಮ ಸೇವಿಂಗ್ ಬಂದು ಬೆಳೆಯುತ್ತೆ, ಸೊ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ ಅಂತ ತುಂಬ ಜನ ನಾನು ಯಾವಾಗಾದರೂ ಆಗಲಿ ಗೋಲ್ಡ್ಗೆ ಸಂಬಂಧಪಟ್ಟಿದ್ದ ವೀಡಿಯೋ ಹಾಕಿದ್ರೆ ಸಾಕು, ನಿಮಗೆ ಗೋಲ್ಡ್ ಗೋಲ್ಡ್ ಅಂತ ಹುಚ್ಚಿಡಿಸ್ತೀರಾ ಎಲ್ಲರಿಗೂ.
ನೀವು ತೊಗೊಂಡ್ರೆ ತೋರಿಸಿ ತೋರಿಸಿ ನಮಗೆ show off ಮಾಡ್ತೀರಾ, ನಿಮ್ಮ ಹತ್ರ ಇದೆ ಅನ್ನೋದನ್ನು ಬಂದು ನೀವು ಅಂದರೆ ಶೋ ಮಾಡ್ತೀರಾ ಅನ್ನೋ ಥರ ಬಂದು ಕ್ವೆಶನ್ಸ್ನ ಮಾಡ್ತಾರೆ. ಖಂಡಿತವಾಗ್ಲೂ ಆ ಥರ ಬುದ್ಧಿ ಎಲ್ಲ ಇಲ್ಲ. ಒಂದು ಒಳ್ಳೆ ರೀತಿಯಾಗಿ ಹೇಳಬೇಕು, ಜನರಿಗೊಂದು ಒಳ್ಳೆ ವಿಷಯ ತಲುಪಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಆ ಥರ ವಿಷಯ ನಾನು ಹೇಳೋದೇ ವಿನಃ ಯಾವುದೇ ಕಾರಣಕ್ಕೂ ಇನ್ನೊಬ್ಬನ ಹರ್ಟ್ ಮಾಡೋದಕ್ಕೋ ಇಲ್ಲ ನನ್ನ ಹತ್ರ ಇದೆ ಅನ್ನೋದನ್ನು ಬಂದು ನಾನು ಶೋ ಮಾಡೋದಕ್ಕೂ ನಾನು ಯಾವುದೇ ಕಾರಣಕ್ಕೂ ತೋರಿಸಲ್ಲ. ಸೊ ಈಗ ಉದಾಹರಣೆಗೆ 1 ಗ್ರಾಮ್ ನೀವು 2018ರಲ್ಲಿ ತಗೊಂಡಿದ್ದೀರಾ ಅಂತ ನೆನ್ಪಿಟ್ಕೊಳ್ಳಿ. 2018ರಲ್ಲೆಲ್ಲ ರೇಟ್ ಬಂದು 2800 ಆ ಥರನೇ ಇತ್ತು. 2800 ಎಲ್ಲ ಸೇರಿ 3200 3300ಗೆ ಮುಟ್ಕೊಳ್ತಿತ್ತು, ಕೂಲಿ ವೇಸ್ಟೇಜ್ ಎಲ್ಲ ಸೇರಿ. ಈಗ ಅದೇ ಪ್ರೈಸ್ ನೀವು ನೋಡ್ಬೋದು, ಡಬಲ್ಗಿಂತ ಜಾಸ್ತಿ ಆಗಿದೆ. ಸೊ ಡಬಲ್ ಅಂದ್ರೂ 6000 ಆಯಿತು, ಇನ್ನೂ 1000 ಜಾಸ್ತಿನೇ ಆಗಿದೆ. ಸೊ ನೀವು ಇನ್ವೆಸ್ಟ್ ಮಾಡೋದು ಬಂದು ಯಾವತ್ತೂ ನಮಗೆ ಗೋಲ್ಡ್ ಆಗಲಿ ಇಲ್ಲಾಂದರೆ ಲ್ಯಾಂಡ್ ಆಗಲಿ ಯಾವತ್ತೂ ನಮಗೆ ಲಾಸನ್ನು ತಂದು ಒಡ್ಡಲ್ಲ. ಅದರಿಂದ ನಮಗಿನ್ನೂ ಲಾಭನೇ ವಿನಃ ಯಾವುದೇ ರೀತಿ ನಮಗೆ ಲಾಸ್ ಆಗಲ್ಲ. ಸೊ ನೋಡ್ಕೊಳ್ಳೋವಾಗ ಅಂದರೆ ತಗೊಳ್ಳೋವಾಗ ನೋಡಿಕೊಂಡು ಕಲ್ಲೆಲ್ಲ ಜಾಸ್ತಿ ಇಲ್ಲದೆ ಇರೋ ಥರ, ಒಂದು ವೇಳೆ ಕಲ್ಲಿಗೆ ಬೇರೆ ರೇಟು, ಚಿನ್ನಕ್ಕೆ ಮಾತ್ರ ಸಪ್ರೇಟ್ ರೇಟ್ ಕೊಡೋ ಥರ ಅಂಗಡಿ ಇದ್ದರೆ ಅಂಥದ್ರಲ್ಲಿ ಮಾತ್ರ ನೀವು ಇನ್ವೆಸ್ಟ್ ಮಾಡಬೇಕು. ಯಾಕಂದರೆ ಗೋಲ್ಡ್ ರೇಟೇ ಸೇಮ್ ನೀವು ಸ್ಟೋನ್ಗೆ ಕೊಡೋಕ್ಕೆ ಹೋಗಬೇಡಿ. ಒಂದು ವೇಳೆ ಸ್ಟೋನ್ ರೇಟ್ ಜಾಸ್ತಿ ಹಾಕಿದ್ರು ಕೂಡ ತೊಗೊಳಕ್ಕೆ ಹೋಗಬೇಡಿ. ಕೆಲವು ಕಡೆ ಸ್ಟೋನ್ ಸಪ್ರೇಟು, ಚಿನ್ನ ಸಪ್ರೇಟು ಅಂತ ಹೇಳ್ತಾರೆ. ಆದರೆ ನೆಕ್ಲೆಸ್ಗಳಲ್ಲಿ ಸ್ಟೋನಲ್ಲಿ ರೂಬೀಸು ಮತ್ತು ಈ ಪಚ್ಚೆ ಥರ ಕಲ್ಲುಗಳನ್ನೆಲ್ಲ ನೋಡಿರ್ತೀರ ನೀವು. ಸಾಮಾನ್ಯವಾಗಿ ಈಗ ಬರುವಂಥ ಚೋಕರ್ ನೆಕ್ಲೆಸ್, ಸಿಂಪಲ್ ನೆಕ್ಲೆಸ್ಗಳಿಗೆಲ್ಲ ಹಸಿರು ಕಲ್ಲು ಬಂದಿರುತ್ತೆ. ಅದು ಬಂದು ಒಂದು 12 ನಂಬರಷ್ಟು ಕಲ್ಲಿದ್ದರೆ ಅದಕ್ಕೆ 7,000 8,000 ಬಂದು ಪೇ ಮಾಡಬೇಕಾಗತ್ತೆ. ಸೊ ನಾನು ರೀಸೆಂಟಾಗಿ ಚೋಕರ್ ನೆಕ್ಲೆಸ್ ತಗೊಳ್ಳೋಂಥ ಸಮಯದಲ್ಲಿ ಈ ಥರನೇ ನನಗೆ ಲಲಿತಾದಲ್ಲಿ ಹೇಳಿದರು. ಸೊ ಟೋಟಲಾಗಿ 13-14 ಸಾವಿರ ರೂಪಾಯಿಗೆ ಸ್ಟೋನ್ ಚಾರ್ಜಸ್ ಬಂದು ನನಗೆ ಹಾಕಿದರು. ಸೊ ಆ ಥರನೂ ಅಷ್ಟೇ, ಸ್ಟೋನ್ ಅಂದರೆ ರಿಟರ್ನಿಂಗ್ ಪ್ರೈಸ್ ಐತಾ ಅಂತ ಕೇಳಬೇಕು. ರಿಟರ್ನಿಂಗ್ ಪ್ರೈಸ್ ಇಲ್ಲ ಅಂದರೆ ನೀವು ಸ್ಟೋನ್ದು ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬೇಡಿ. ಸ್ಟೋನ್ದು ಕಮ್ಮಿ ಇದೆ, ಸಪ್ರೇಟ್ ರೇಟು, ಚಿಕ್ಕದಾಗಿದೆ ಕಮ್ಮಿ ರೇಟು ಅಂದರೆ ಓಕೆ. ಸೊ ಈ ರೀತಿ ಎಲ್ಲನೂ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಗೋಲ್ಡಲ್ಲಿ. ನನಗಂತೂ ರೇಟು ಇನ್ಕ್ರೀಸ್ ಆಗ್ತಾ ಇರೋದು ನೋಡಿ, ಒಂದು ಕಡೆ ನಾವು ತೊಗೊಂಡಿದ್ದೀವಲ್ಲ ಬಿಡು, ರೇಟ್ ಕಮ್ಮಿ ಇದ್ದಾಗ ತೊಗೊಂಡ್ವಿ, ಈಗ ಜಾಸ್ತಿ ಆಗ್ತಾಯಿದೆ, ಇನ್ವೆಸ್ಟ್ ಮಾಡಿರೋದಕ್ಕೂ ಒಂದು ಒಳ್ಳೆ ಲಾಭ ಅಂತ ಒಂದು ಕಡೆ ಖುಷಿ, ಫ್ಯೂಚರಲ್ಲಿ ತೊಗೊಳ್ಳೋವಾಗ ನಮಗೂ ಅದೇ ರೇಟ್ ತಾನೇ ಅನ್ನೋದು ಅದೊಂದು ಕಡೆ ಬೇಜಾರು. ಸೊ ಎರಡು ಕಡೆಯೂ ಕೂಡ ಮನಸ್ಸು ನನಗೆ ಅದರಲ್ಲಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತು. ನನಗಂತೂ 7,060 ರೂಪಾಯಿ ಆಗೋಯ್ತು ಗ್ರಾಮು ಅನ್ನೋ ಥರ. ಸೊ ನಾನೆಲ್ಲೋ ಕಡಿಮೆನೇ ಇರುತ್ತೆ ಈ ವರ್ಷ, ಅಟ್ಲೀಸ್ಟ್ ಕಡಿಮೆನೇ ಇರುತ್ತೆ ಅಂದ್ಕೊಂಡೆ, ಬಟ್ ಇಲ್ಲ, ಕಡಿಮೆ ಇಲ್ಲ. ಸೊ ರೇಟ್ಗಳು ಬಂದು ಈಗ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇರೋದ್ರಿಂದ ನಾವು ಅದನ್ನು ಇನ್ವೆಸ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಾನು ಅದಕ್ಕೆ ಹೇಳಿದ್ದು, ಕಡಿಮೆ ಇದೆ, ಕಡಿಮೆ ಇದ್ದಾಗ ತೊಗೊಳ್ಬೋದಾಗಿತ್ತು, ಈಗ ಜಾಸ್ತಿ ಇದೆ ಅಂತ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಫ್ಯೂಚರಲ್ಲಿ ತಗೊಳ್ಳೋಕ್ಕೆ ಆಗಲ್ಲ, ಅಷ್ಟ್ರ ಮಟ್ಟಿಗೆ ರೇಟ್ ಆಗಿಬಿಡುತ್ತೆ. ಈಗಿನ ಒಂದು 7,000 8,000 ಫ್ಯೂಚರಲ್ಲಿ ಒಂದು 10 ವರ್ಷ ಬಿಟ್ಟು ಅಯ್ಯೋ ಇವಾಗ ಗ್ರಾಮ್ 20,000 ಇದೆ, 22,000 ಇದೆ, ಈಗ ನಾವು ಹೆಂಗಪ್ಪ ಇನ್ವೆಸ್ಟ್ ಮಾಡೋದು, ಅವಾಗ 7,000 ಇತ್ತು, 6,000 ಇತ್ತು, ತೊಗೋಬೋದಾಗಿತ್ತಲ್ಲ ಅನ್ನೋ ಥರ ಮನಸ್ಸು. ಸೊ ನನಗೂ ಅಷ್ಟೇ ಈಗೇನು ಅನಿಸುತ್ತೆ ಅಂದರೆ, ಆಗ 3,000 ಇದ್ದಾಗ ತೊಗೊಳ್ಬೋದಾಗಿತ್ತು, 2,000 ಇದ್ದಾಗ ತೊಗೊಳ್ಬೋದಾಗಿತ್ತು. ಅವಾಗ ಒಂದು 100 ಗ್ರಾಮ್ಗೆ ಎಷ್ಟಾಗ್ಬಿಡ್ತಾಯಿತ್ತು, ಅಮ್ಮಮ್ಮ ಅಂದಿದ್ರೆ ಒಂದು 2 ಲಕ್ಷ ಆಗ್ತಾಯಿತ್ತು, ತೊಗೊಂಬಿಡ್ಬೇಕಾಗಿತ್ತು. ಈಗ ನೋಡಿ ಅದೇ 100 ಗ್ರಾಮ್ 7 ಲಕ್ಷ ಆಗಿದೆ, 5 ಲಕ್ಷ ಲಾಭ, ತೊಗೊಂಡಿದ್ರೆ ಚೆನ್ನಾಗಿತ್ತು ಅನಿಸುತ್ತೆ. ಬಟ್ ಆಗಿನ ಟೈಮ್ಗೆ ಆ 2,000 ಅನ್ನೋದು ಜಾಸ್ತಿ ನಮಗೆ. ಆದ್ರೂ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೆಯದು, ಒಂದು ಸ್ವಲ್ಪ ಮಟ್ಟಿಗೆ ಆದ್ರೂ. ನಾನು ಅದನ್ನೇ ಯಾವಾಗಲೂ ಥಿಂಕ್ ಮಾಡ್ತಾ ಇರ್ತೀನಿ. ನನಗೆ ನಿಜವಾಗ್ಲೂ ನಾನು ಹೇಳಿದ್ದೀನಿ ನಿಮಗೆ, ಈ ವರ್ಷ ಕೊನೆ ಆಗೋಷ್ಟೊತ್ತಿಗೆ 8,000 ಹತ್ತತ್ರ ಬಂದ್ಬಿಡುತ್ತೆ ಗೋಲ್ಡು. ಸ್ವಲ್ಪ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫ್ಯೂಚರ್ಗೆ ಒಳ್ಳೆಯದು ಅಂತ. ಸೊ ಅದನ್ನು ಪಾಸಿಟಿವಾಗಿ ತೊಗೊಂಡ್ರೆ ಒಳ್ಳೆಯದು. ಕೆಲವರು ಅದನ್ನು ಬಂದು ನೆಗೆಟಿವಾಗಿ ತೊಗೊಳ್ತೀರಾ, ಏನಾದರೂ ಒಂದು ನನಗೆ ಸೂಕ್ಷ್ಮವಾಗಿ ಹೇಳೋವಾಗ ನನಗೆ ಖಂಡಿತವಾಗ್ಲೂ ಅದು ಬೇಸರ ಆಗುತ್ತೆ. ಸೊ ಈ ಅಡುಗೆ ಮಾಡಿದ ವಿಡಿಯೋ ಬಂದು ನಾನು ನೆನ್ನೆ ತೆಗೆದಿದ್ದು, ಬೆಳಗ್ಗೆ ನಾನು ಆಯಿಲ್ ಫಿಲ್ ಮಾಡಿದ್ದು ಬಂದು ಇವತ್ತಿನ ವ್ಲಾಗ್, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆ ಬಂದು ಇದು ತಾಟಿ ಬೆಲ್ಲ ತರಿಸ್ಕೊಂಡಿದ್ದೆ ನಾನು, ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದರು. ಈ ತಾಟಿ ಬೆಲ್ಲದಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಂದರೆ, ಹೆಣ್ಮಕ್ಳಿಗೆ ರಕ್ತ ಇನ್ಕ್ರೀಸ್ ಆಗುತ್ತೆ, ಜೊತೆಗೆ ನಮಗೆ ಕೂದಲುದ್ರೋದು ಅಂಥವೆಲ್ಲನೂ ಕಡಿಮೆ ಆಗುತ್ತೆ ಇದು ನಿಯಮಿತವಾಗಿ ತಿನ್ಕೊಂಬರೋದ್ರಿಂದ. ಆದಷ್ಟು ವೈಟ್ ಸಕ್ಕರೆಗೆ ರೀಪ್ಲೇಸ್ಮೆಂಟ್ ಇದನ್ನ ಇಟ್ಕೊಳ್ಳಿ, ಇಲ್ಲ ನಾಟಿ ಸಕ್ಕರೆ ಇಟ್ಕೊಳ್ಳಿ. ನಾಟಿ ಸಕ್ಕರೆಗಿಂತ ಉತ್ತಮ ಇದೇನೆ. ಸೊ ಇನ್ನು ಈ ತಾಟಿ ಬೆಲ್ಲದಲ್ಲಿ ಎಷ್ಟೊಂದು ಐರನ್ ಕಂಟೆಂಟ್, ಮೆಗ್ನೀಷಿಯಮ್, ಕಾಪರ್ ಎಲ್ಲ ಇದೆ ಅಂದರೆ ನಮಗೆ ಗರ್ಭಕೋಶವನ್ನು ಸ್ಟ್ರಾಂಗ್ಗೊಳಿಸುತ್ತೆ. ಪೀರಿಯಡ್ಸ್ದು ನಮ್ಮದು ಹಿಂದೆ ಮುಂದೆ ಆಗುತ್ತಲ್ಲ, ಇರ್ರೆಗ್ಯುಲರ್ ಆಗುತ್ತಲ್ಲ, ಅದನ್ನು ಕೂಡ ಇದು ತಪ್ಪಿಸುತ್ತೆ. ಮತ್ತು ಇದರಲ್ಲಿ ಹೆಲ್ತ್ ಬೆನಿಫಿಟ್ ಎಷ್ಟಿದೆ ಅಂತಂದರೆ ನಿಮಗೆ HB level increase ಮಾಡಿ ಕೆಂಪು ರಕ್ತ ಕಣಗಳನ್ನು ಬಂದು ಜಾಸ್ತಿ ಮಾಡುತ್ತೆ ಇದು. ಸೊ ಚಾಕ್ಲೇಟ್ಸ್ದು ಜಾಸ್ತಿ ರೂಢಿ ಇರುತ್ತಲ್ಲ ಕೆಲವ್ರಿಗೆ, ಅದನ್ನೆಲ್ಲ ತಪ್ಪಿಸ್ಕೊಳ್ಳಿ. ಯಾಕಂದರೆ ಅದರಿಂದ ಗೆಸ್ಟೇಷನ್ ಡಯಾಬಿಟಿಸ್ ಬರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಮತ್ತು ನಾರ್ಮಲ್ ಆಗಿರೋರಿಗೂ ಕೂಡ ಚಾಕ್ಲೇಟ್ ಎಲ್ಲ ಜಾಸ್ತಿ ತಿನ್ನೋವಾಗ ಡಯಾಬಿಟಿಸ್ ಬಂದ್ಬಿಡುತ್ತೆ. ಆದರೆ ನಾವು ಈ ಥರ ನಾವು ನ್ಯಾಚುರಲ್ ಆಗಿ ತಾಟಿ ಬೆಲ್ಲಕ್ಕೆ ನಾವು ಶಿಫ್ಟ್ ಆಗುವಾಗ ಜಾಸ್ತಿ ತಿನ್ನಬಾರ್ದು, ಅಂದರೆ ಕಡಿಮೆ ಎಷ್ಟು ಬೇಕೋ ಅಷ್ಟೇ. ಇದು ಒಳ್ಳೆಯದು ಅಂತ ಹೇಳಿ ಇದನ್ನು ತಿನ್ಕೊಂಡು ಕೂತ್ಕೊಳ್ಳೋದಲ್ಲ, ಎಲ್ಲದರಲ್ಲೂ ಒಂದು ಸ್ವೀಟ್ ಕಂಟೆಂಟ್ ಇದ್ದೇ ಇರುತ್ತೆ. ಅದಕ್ಕೆ ಅಂತ ನಾವು ಇದು ಬಂದು ಒಂದು ನ್ಯಾಚುರಲ್ ಆಗಿರೋದ್ರಿಂದ ನಮಗೆ ರೋಗದ ಒಂದು ಬರೋ ಅಂಥ ಸಾಧ್ಯತೆಗಳು ಕಡಿಮೆ ಮಾಡ್ತದೆ. ಇದು ಸುಸ್ತು ಕಡಿಮೆ ಮಾಡುತ್ತೆ, ತುಂಬ ಒಳ್ಳೆಯದಿದು. ಮಕ್ಕಳಿಗಂತೂ ಇದನ್ನು ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಕೊಡಿ, ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಕಾಫಿ, ಚಾಕ್ಲೇಟ್, ಸ್ವೀಟ್ ಎಲ್ಲ ಮಿಕ್ಸ್ ಆಗಿರೋ ಥರ ಇರುತ್ತೆ ಇದು. ಇದು ಬಂದು ಮಾಡಿರೋದು ಏನರಲ್ಲಿ ಅಂತಂದರೆ, ನಮಗೆ ತಾಟಿ ನುಂಗು ಬರುತ್ತಲ್ವ ಸಮ್ಮರಲ್ಲಿ, ಅದರ ಒಂದು ಹೊಂಬಾಳೆನ ಕಟ್ ಮಾಡಿ ಅದರಿಂದ ನೀರನ್ನು ಇಳಿಸಿ ಆ ನೀರನ್ನು ಕುದಿಸೋವಾಗ ಈ ಥರ ಒಂದು ಪ್ರಾಸೆಸ್, ಒಂದು ಒಳ್ಳೆ ಪ್ರಾಸೆಸ್ ಮಾಡಿ ಈ ರೀತಿ ಒಂದು ತಾಟಿ ಬೆಲ್ಲ ನಮಗೆ ಸಿಗೋದು. ಇದೆಲ್ಲ ಚಿಪ್ಪು ಬರುತ್ತಲ್ಲ, ಚಿಪ್ಪು ದೊಡ್ಡ ದೊಡ್ಡ ಚಿಪ್ಪುಗಳಲ್ಲೆಲ್ಲ ಹಾಕಿ ಇದನ್ನು ಬಂದು ಆರಿಸ್ತಾರೆ. ಸೊ ಇದ್ರ ಪ್ರೊಸೀಜರ್ ನೋಡೋದಕ್ಕೇ ಒಂದು ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಯೂಟ್ಯೂಬ್ಸಲ್ಲಿ ವೀಡಿಯೋಸ್ ಇದೆ, ನೋಡ್ಕೊಳ್ಳಿ. ಸೊ ತಾಟಿ ಬೆಲ್ಲದಲ್ಲಿ ಒಂದು ಒಳ್ಳೆ ಐರನ್ ಕಂಟೆಂಟ್ ಇರೋದ್ರಿಂದ HB level increase ಆಗುತ್ತೆ. ಯಾರು ನೀವು ಪೀರಿಯಡ್ಸ್ ಟೈಮಲ್ಲಿ ತುಂಬ ಸುಸ್ತಾಗುತ್ತೆ ನನಗೆ, ಬ್ಲೀಡಿಂಗ್ ಆಗುವಾಗ ನನಗೆ ತಲೆ ಸುತ್ತದಂಗೆ ಆಗುತ್ತೆ, ಮತ್ತು ನನಗೆ ಇರ್ರೆಗ್ಯುಲರ್ ಇದೆ, ಬಾಣಂತಿ ನಾನು, ಪ್ರೆಗ್ನೆಂಟ್ ನಾನು ಅನ್ನೋರೆಲ್ಲ ಕೂಡ ಇದನ್ನು ಆರಾಮಾಗಿ ತೊಗೋಬೋದು. ಮಕ್ಕಳಿಗೆ ನೋಡಿ ಒಂದೊಂದು ತುಂಡಷ್ಟು ಕೊಡಿ, ನೀವು ಕೂಡ ಒಂದೊಂದು ತುಂಡಷ್ಟು ತಿನ್ನಿ, ಒಳ್ಳೇದಿದು. ಸೊ ನಾನು ಬಂದು ಇದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಆಗಾಗ ಆಗಾಗ ಒಂದೊಂದು 2-2 kg 3-3 kg ತರಿಸ್ಕೊಳ್ತೀನಿ. ಪಾಯಸಕ್ಕೆಲ್ಲ ಲಾಸ್ಟಲ್ಲಿ ಹಾಕ್ಕೋಬೇಕು ಇದನ್ನು ಕುಟ್ಬಿಟ್ಟು. ಫಸ್ಟೇ ಹಾಕ್ಕೊಂಡ್ರೆ ಹಾಲೆಲ್ಲನೂ ಬಂದು ಕರ್ಡಾಗ್ಬಿಡುತ್ತೆ, ಎಲ್ಲ ಒಡ್ಕೊಂಬಿಡುತ್ತೆ. ಹಾಗೆ ಬಂದು ಇನ್ನೊಂದು ತೋರಿಸ್ಬೇಕಿತ್ತು. ಒಂದು ವರ್ಷದಿಂದ ನಾನು ದುಡ್ಡು ಕೂಡಿಕ್ಕಿ ಜುಮ್ಕಿ ತೊಗೊಂಡೆ ಅಂತೆಲ್ಲ ವೀಡಿಯೋ ಹಾಕಿದ್ದೀನಿ. ಇದ್ರದ್ದೆಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಇದೆ. ಸೊ ನಾನು ಏನಾದರೂ ಒಂದು ಜಸ್ಟ್ ಒಂದು ವ್ಲಾಗ್ ಹಾಕಿದ್ರೆ, ವೀಡಿಯೋ ಹಾಕಿದ್ರೆ ಎಲ್ಲ ನೀವು ಯೂಟ್ಯೂಬಲ್ಲಿ ಬಂದಿರೋದ್ರಲ್ಲೇ ತಗೊಂಡಿರೋದ ಅಂತ ಕೇಳ್ತೀರಾ. ಯೂಟ್ಯೂಬಲ್ಲಿ ಬಂದಿರೋದು ಸ್ಯಾಲ್ರಿಯಲ್ಲಿ ನಾನು ತೊಗೊಂಡಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ಎಲ್ಲನೂ ನಾನು ತೊಗೊಂಡಿಲ್ಲ. ಈಗ ನಾನು ತೋರಿಸ್ತಾ ಇರೋಂಥ ವೀಡಿಯೋಗಳಲ್ಲೆಲ್ಲನೂ ಜುಮ್ಕಾ ಆ್ಯಂಡ್ ನೆಕ್ಸ್ಟು ಇದು ನಾನು ಹಾಕೊಂಡಿರುವಂಥ ಮಂಗಳಸೂತ್ರ, ಇದೆಲ್ಲನೂ ನನ್ನ ಯೂಟ್ಯೂಬ್ ಸ್ಯಾಲ್ರಿಯಲ್ಲಿ ನಾನು ಕೂಡಿಟ್ಟು ತೊಗೊಂಡಿರೋದೆ. ಅಂದರೆ 2 ತಿಂಗಳು 3 ತಿಂಗಳಿಗೆಲ್ಲ ತೊಗೊಂಡೆ ಅಂದರೆ ಖಂಡಿತವಾಗ್ಲೂ ಇಲ್ಲ. 1 ಇಯರ್ ಆಗಿದೆ ಒಂದೊಂದು ವಸ್ತುನೂ ತೊಗೊಳೋದಕ್ಕೆ ಕೂಡಿಟ್ಟು ನಾನು ಐಟಮ್ ಒಂದು ಗೋಲ್ಡ್ ಆರ್ನಮೆಂಟ್ಸ್ ತೊಗೊಳೋದಕ್ಕೆ. ಮತ್ತು ಇನ್ನೊಂದು ವಿಡಿಯೋ ಹಾಕಿದ್ದೆ, 13,000 ಉಳಿತಾ ಇತ್ತು ಅದು ಹೇಗೆ ಅಂತ. ಯಾಕಂದರೆ ನಾನಿದು ಗೋಲ್ಡ್ ತೊಗೊಳ್ಳೋವಾಗ ನನಗೆ ರೇಟ್ ಬಂದು 6,750 ಚಿಲ್ಲರೆ ಬಿದ್ದಿತ್ತು. ಹಾಗೆಯೇ ಡ್ರಾಪ್ ಔಟ್ ಆಗೋಯಿತು, ಒಂದು 300-400 ರೂಪಾಯಿ ಬಂದು ಕಡಿಮೆ ಆಗೋಯಿತು. ಆಗ ತುಂಬ ಬೇಜಾರಾಯಿತು ನನಗೆ. ಬಟ್ ಈಗ ತೊಗೊಳಕ್ಕೋದ್ರೆ ನನಗೆ ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಇನ್ನೂ ಒಂದು ಮೇಯ್ನ್ ವಿಡಿಯೋ, ಇದು ಚೆನ್ನಾಗೋಯ್ತು ವ್ಯೂಸ್. ಇದು ಲವ್ ಮ್ಯಾರೇಜ್ ಆದಮೇಲೆ ಅಷ್ಟು ಕಷ್ಟದಲ್ಲೂ ನಾನು ಹೇಗೆ ಸೇವ್ ಮಾಡಿ ತೊಗೊಂಡೆ ಒಡವೆಗಳು ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಇದಕ್ಕೊಂದೊಳ್ಳೆ ಅಪ್ರಿಷಿಯೇಟ್ ಕೊಟ್ಟಿದ್ರಿ. ಆ್ಯಂಡ್ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದು ನನಗೆ ನಾನೇ ತೊಗೊಂಡಿದ್ದ ಗಿಫ್ಟ್ ಅಂತ ಹೇಳಿ 2 ಇಯರಿಂಗ್ಸ್ ಬಗ್ಗೆನೂ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಅದಕ್ಕೂ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ರಿ ನನಗೆ. ಸೊ ನಾನು ಅದ್ರದ್ದು ಎಲ್ಲದ್ರ ಲಿಂಕು ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೊ ತುಂಬಾ ಮುಖ್ಯ ನಾವು ಲೈಫಲ್ಲಿ ಸೇವ್ ಮಾಡೋದು. ಸೊ ಈ ವಿಡಿಯೋದಲ್ಲೂ ಅಷ್ಟೇ 2 ಇಯರಿಂಗ್ಸ್ ಬಗ್ಗೆ ನಾನು ಶೇರ್ ಮಾಡಿರ್ತೀನಿ. ಸೊ ಟೋಟಲಾಗಿ 4 ಗ್ರಾಮ್ 4 ಗ್ರಾಮ್ ಇಯರಿಂಗ್ಸ್ ಏನೇ ಅದು. ಸೊ ಅದನ್ನು ನಾನು ಹೇಗೆ ತೊಗೊಂಡೆ, ಅದನ್ನು ಯಾವ ಥರ ತೊಗೊಂಡೆ, ಯಾವ ಥರ ಸೇವ್ ಮಾಡಿದ್ದೆ, 1 ಇಯರ್ ಯಾವ ಥರ ದುಡ್ಡು ಕಟ್ಟಿ ನಾನು ತೊಗೊಂಡಿದ್ದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟಾಗಿ ಮಾಹಿತಿ ಈ ವಿಡಿಯೋದಲ್ಲಿ ನಾನು ತಿಳಿಸಿರ್ತೀನಿ. ಮತ್ತು ಅಮ್ಮನ ಮಾತು ಕೇಳಿಕೊಂಡು, ಅಂದರೆ ನಮ್ಮಮ್ಮ ಬಂದು ಏನು ಮಾಡೋರು, ನಮ್ಮಮ್ಮ ಹೇಗೆ ಕೂಡಿಡೋರು, ಹೆಣ್ಮಕ್ಳಿಗೆ ಒಡವೆ ಕೊಡೋದಕ್ಕೆ, ಆಫ್ಟರ್ ಮ್ಯಾರೇಜ್ ಅವ್ರಿಗೆ ಒಡವೆ ಕೊಡಬೇಕು, ಈ ರೀತಿ ಎಲ್ಲನೂ ಅಮ್ಮ ಕೂಡಿಡೋರು. ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಬಂದು ಒಂದು ವ್ಲಾಗಾಗೆ ಹಾಕಿದ್ದೆ. ಸೊ ಆ ವ್ಲಾಗ್ ಬಂದು ಸುಮಾರಾಗಿ ಒಂದು 57,000 ಅಷ್ಟು ವ್ಯೂಸ್ ಹೋಗಿತ್ತು. ಸೊ ಸುಮಾರು ಜನ ಬಂದು ಅದಕ್ಕೆ ಅಪ್ರಿಷಿಯೇಟ್ ಮಾಡಿದ್ರಿ ನನಗೆ. ನಾನು ಸಣ್ಣ ಪುಟ್ಟದಾಗಿ ದುಡ್ಡನ್ನು ಕೂಡಿಟ್ಟು ಚಿಕ್ಕ ಚಿಕ್ಕದಾಗಿ ತಗೊಳ್ಳೋದೇನು ತಪ್ಪಿಲ್ಲ ಅಲ್ವಾ. ನಾನು ಬಂದು 100 ಗ್ರಾಮ್ 50 ಗ್ರಾಮ್ ಬಗ್ಗೆ ಮಾತಾಡ್ತಿಲ್ಲ, 1 ಗ್ರಾಮ್ 2 ಗ್ರಾಮ್ ಬಗ್ಗೆನೇ ಹೇಳ್ತಾ ಇರೋದು. ಸೊ ಒಂದು ಸ್ವಲ್ಪ ಆದ್ರೂ ಸೇವ್ ಮಾಡಿಟ್ರೆ ಫ್ಯೂಚರ್ಗೆ ನಮಗೆ ಬಂದು ಅದೊಂದು ಒಳ್ಳೆ ಸೇವಿಂಗ್ ಆಗಿರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.